ಇಲ್ಲ, ಒಂದೇನಂದರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದರೆ ನಾವು ಆ್ಯಕ್ಚುಲಿ ಅವ್ರನ್ನ ನೋಡಿ ಕಲ್ತ್ಕೊಂಬಂದಂಥವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರಿ. ಸೊ ಇವತ್ತು ಆ್ಯಕ್ಚುಲಿ ಸುಮಮ್ ಆಗಲಿ ಎಲ್ಲರೂ ಆಗಲಿ ಬಂದು ನಮ್ಗೆ ಇದು ಮಾಡೋದು, ಸೊ ಅದೇ ಒಂದು ದೊಡ್ಡದಲ್ವಾ. ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ತುಂಬ ದೊಡ್ಡದಲ್ಲ.
ಸರ್, ಇದು ದರ್ಶನ್ ಅವ್ರ ಗೆಲುವಲ್ಲ ಅಥವಾ ನಿಮ್ಮ ಗೆಲುವಲ್ಲ, ರಾಜ್ಯವ್ರ ಗೆಲುವಲ್ಲ, ಇಂಡಸ್ಟ್ರಿ ಗೆಲುವು. ಇಂಡಸ್ಟ್ರಿಗೆ ಒಂದು ಗೆಲುವು ಬೇಕಾಗಿತ್ತು ಸರ್.
ಕರ್ನಾಟಕದ ಗೆಲುವು ಸರ್, ಇಂಡಸ್ಟ್ರಿ ಬಿಟ್ಬಿಡಿ, ಇದು ಕರ್ನಾಟಕದ ಗೆಲುವು ಸರ್.
ಅದೇ ಅದು ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ
ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತೇಳಿ.
ಅವ್ರ ಗೆಲುವು
ಇದು ಒಂದೇ ಅಲ್ವಾ ಸರ್?
ಅಂದ್ರೆ ಈ ಒಂದು ಸಂಭ್ರಮಕ್ಕೆ
ಸರ್ ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ? ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಕ್ಯಾಮ್ರಾ ಅಡ್ಡ ಆಗ್ಬಿಡ್ತದೆ
ಸಿನಿಮಾ ಎಷ್ಟನೇ ಸಲ ನೀವು ನೋಡಿದ್ರಿ ಇವತ್ತು?
ನಂದಿದ್ದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ಗೆ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು, ಯಾರಿಂದ ಸರ್ ಇಂಡಸ್ಟ್ರಿ?
ಇನ್ನೂ ಯಾವುದೂ ಇಲ್ಲ ಸರ್, ಚೆನ್ನಾಗಿದೆ ಅಂದ್ರೆ thank you. ಇಲ್ಲ, ಯಾರ್ಯಾರಿಗೂ ಎಲ್ಲೋ ಒಂದು ಕಡೆ ಟಚ್ ಆಗಿರುತ್ತೆ ಅಂತ, ಸೊ ಅದಕ್ಕೋಸ್ಕರ ಅಷ್ಟೇ.
ನಿಮ್ಗೆ
ಇಡೀ ಸಿನಿಮಾಲಿ ಎಲ್ಲ ಸೀನು ಫೇವ್ರೇಟಾಗೆ ಮಾಡಿರ್ತೀನಮ್ಮ, ಎಲ್ಲನೂ ಅಷ್ಟೇ.
ಸರ್. ಎರಡು ಗೆಟಪ್ಪು ಅದು ಹಾಕೋಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಕೂಡ ನಿಮ್ಗೂ ಒಂದು ಇರುತ್ತೆ, ಹೆಂಗೆ ತಗೋತಾರೆ ಅನ್ನೋದು ಮೊದಲು ಸ್ಟಾರ್ಟಿಂಗು.
ಹಾಂ
ಈಗೆಲ್ಲ ಒಪ್ಕೊಂಡಿದ್ದಾರೆ, ಹೇಗೆ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ಇವ್ರು ಇಷ್ಟು ಜನ ನಾಲ್ಕು ಜನ ಸೆಟ್ ತಟ್ಟಿದ್ದು ಪಾತ್ರ ಸರ್ ಅಷ್ಟೇ, ಇದೇನಿಲ್ಲ.
ಒಟ್ಟಾರೆ ನಿಮ್ಮ ಫ್ಯಾನ್ಸ್ಗೆ ಮಧ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲರಿಗೂ ಏನು ಹೇಳ್ತಾರೆ? ಎಲ್ಲ ಒಂದು ರೈತರಿಗೂ ಒಂದು ಕಡೆ ಮೆಸೇಜ್
ನಾನು ಹೇಳೋದು ಬೇಡ ಸರ್, ಅಲ್ಲ ಅಲ್ಲ ಸರ್, ನಾನು ಹೇಳೋದು ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತೊಗೊಳ್ಳೋಣ ಫಸ್ಟ್. ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಅಂತ, ಇನ್ನೂ ಟೈಮ್ ಇದೆ ಹೇಳೋಕ್ಕೆ. ಎಲ್ಲಿಗಮ್ಮ?
ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಆ ಥರ
ಅದು ನಮ್ಮ ಪ್ರೊಡ್ಯೂಸರಿಗೆ ಕೇಳಬೇಕಮ್ಮ, ನೀವು ನನಗೆ ಕೇಳಿದ್ರಮ್ಮ ಅವ್ರು ಪ್ಲ್ಯಾನ್ ಮಾಡಬೇಕಲ್ಲಮ್ಮ.
ಸರ್, ಈ ಸಿನಿಮಾದಲ್ಲಿ ಒಂದು ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂಥ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು?
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಿಗೆ ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನ್ ಪ್ರಯತ್ನಗಳು ಮಾಡ್ತಿದ್ರ ಅಂತ?
ಹ್ಞೂ ಹ್ಞೂ ಇಲ್ಲ ಸರ್, ಏನು ಅವರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ ಸರ್. ಓಕೆನಾ?
ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೂ ಕೂಡ ಈ ಒಂದು ಪಾತ್ರ.
ಕಲಾವಿದ ಅನ್ನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆ್ಯಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ಯಾರನ್ನಾರು ಕೇಳಿದ್ರೆ ಸರ್, ಹೌದಪ್ಪ ಹ್ಯಾಪಿ ನಾವು ಅಂತ ಹಾಂ ಅಲ್ವಾ? ಸೊ thank you ಎಲ್ಲರಿಗೂ. ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೆಯೇ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಅವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ. ಸೊ ಕಾಟೇರ ಸಿನಿಮಾಗೆ ಅವ್ರು ತೋರಿಸ್ತಾರ ಪ್ರೀತಿ, ನೀವುಗಳು ತೋರಿಸ್ತಾರ ಪ್ರೀತಿ, ಸೊ ಹೃತ್ಪೂರ್ವಕ ಧನ್ಯವಾದಗಳಂತ ಹೇಳ್ತೀನಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.